ಅಭಿನಂದನೆ ಸಲ್ಲಿಸ್ತಾ ಮುಂದೆ ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕಿದರೆ.
ವತಿಯಿಂದ ಹಿಂದೂ ಜನಗೊಂತ ಹಿಂದೂ ಸಮಾಜದಲ್ಲಿರುವಂತಹ ಅನಿಷ್ಟ ಪದ್ಧತಿಗಳನ್ನು ನಿಷೇಧಿಸುವಂತೆ ಅಮಾನುಷವಾಗಿರುವಂತಹ ಲಾಠಿ ಚಾರ್ಜ್ ಅನ್ನು ಖಂಡಿಸಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಪದ್ಧತಿಗಳು ಇದ್ರೂ ಕೂಡ ನಮ್ಮ ಇಲ್ಲಿರುವಂತಹ ಮೂಢನಂಬಿಕೆಗಳನ್ನು ನಮ್ಮ ಜನರ ಮೇಲೆ ಹೇರಿ ಇಡೀ ಹಿಂದೂ ಸಮಾಜವನ್ನು ನಾಚಿಕೆ ಪಡುವಂತ ರೀತಿಯಲ್ಲಿ ಮಾಡ್ತಾ ಇದೆ ಎಲ್ಲ ಹೇಳ್ತಾರೆ. ಆದರೆ ಯಾಕೆ ಈ ಪಂಕ್ತಿ ಭೇದವನ್ನು ಮಾಡ್ತಾ ಇದ್ದಾರೆ? ಕೆಲವು ವ್ಯಕ್ತಿಗಳು ಸಾಕಷ್ಟು ಜನ ಇದ್ದಾರೆ. ಅದನ್ನು ಹಲವಾರು ರೋಗಗಳು ಬರ್ತವೆ ಹೋಗ್ತವೆ ಎಂಬುದಾಗಿ ಭೇದವನ್ನು ಕೂಡ ಸಮರ್ಥಿಸುವಂತ ಇಲ್ಲಿಯ ಸ್ವಾಮೀಜಿಗಳು ಸಾಕಷ್ಟು ಬಿಡುಗಡೆ ಮಾಡಿದ್ದಾರೆ. ಪಂಕ್ತಿ ಭೇದ ಅದು ನಮ್ಮ ಹಕ್ಕು ಎಂಬಂತೆ ಒಂದು ಅಷ್ಟ ಪದ್ಧತಿಗಳು ಇರಲೇಬೇಕಂತ ಅವರ ವಾದ ಅಂತ ಗೊತ್ತಾಗ್ತದೆ. ಈ ದೇಶದಲ್ಲಿ ಅಸ್ಪೃಶ್ಯತೆ ಹಿಂದೂ ಸಮಾಜದಲ್ಲಿರುವಂತಹ ನಾಯಕರು ಏನು ಮಾಡ್ತಾ ಇದ್ದಾರೆ? ಹಿಂದೂ ಸಮಾಜದಲ್ಲಿರುವಂತಹ ಏನು ಸ್ವಾಮೀಜಿಗಳು ಏನು ಸಮಾಜದಲ್ಲಿ.
ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ದಲಿತ ಸಂಘಟನೆಗಳ ಹೋರಾಟಕ್ಕೆ
ಬೇಕು, ಪಂಕ್ತಿ ಭೇದ ತೊಲಗಲೇಬೇಕು.
ಮಾಡಿ ಅಕ್ಕಿ, ಗೋಧಿ, ಜೋಳ, ಬೇಳೆ ಎಲ್ಲನೂ ಸಹ ತಂದು ನಾವು ನಿಮ್ಮ ಅಂಗಡಿಗೆ ಒಟ್ಟದ ಮೇಲೆ ಅಡಿಗೆ ಮಾಡಿ ಕೊಟ್ಟ ಮೇಲೆ ನೀವು ಮೈಲಿಗೆಯಿಂದ ಮಡೆ ಅಂತ ಹೇಳಿ ಮಡೆ ಮಡೆ ಸ್ನಾನ ಮಾಡ್ತೀವಿ, ಎಡೆ ಸ್ನಾನ ಮಾಡ್ತೀವಿ. ಎಡೆ ಸ್ನಾನ ನಾವು ಮಾಡ್ತೀವಿ, ಮಡಿ ನೀವು ಮಾಡ್ತೀರಿ. ಎಲ್ಲಿಯ ನ್ಯಾಯ ಇದು? ನಾವು ಇವತ್ತು ಪತ್ರಿಕೆ ತೆಗೆದು ನೋಡಿದೆ ನಾನು, ಪೇಜಾವರ ಶ್ರೀಯವರ ಒಂದು ಹೇಳಿಕೆ ಅದ, ನನಗೆ ಗೊತ್ತಿಲ್ಲ. ಜನವರಿ ಇಪ್ಪತ್ತಾರನೇ ತಾರೀಕಿನ ದಿನವೂ ಸಹಿತ ಸಿಪಿಐಎಂ ಪಕ್ಷದವರು ಈ ಅಮಾನವೀಯ ಪಂಕ್ತಿ ಭೇದ ನಿಲ್ಲಿಸ್ರಿ ಅಂತ ಹೋರಾಟ ಮಾಡಿದ್ರು. ಮೊನ್ನೆಯೂ ಸಿಪಿಐಎಂ ಪಕ್ಷದವರು ಈ ಮಡೆ ಮಡೆ ಸ್ನಾನ, ಈ ಎಡೆ ಸ್ನಾನ, ಈ ಪಂಕ್ತಿ ಭೇದ ನಿಲ್ಲಿಸ್ರಿ ಅಂತ ಹೋರಾಟ ಮಾಡಿದ್ರು. ಆವಾಗ ಲಾಠಿ ಚಾರ್ಜ್ ಮಾಡಿದ್ರು. ಇವತ್ತಿನ ಪತ್ರಿಕೆ ನಾನು ತೆಗೆದು ನೋಡ್ತಾ ಇದ್ದೀನಿ. ಅವತ್ತೂ ಸಹಿತ ಪೇಜಾವರ ಶ್ರೀ ಅವರು ಹಿಂದಿನ ದಿನ ಒಂದು ಪತ್ರಿಕಾಗೋಷ್ಠಿ ಮಾಡಿ ಪತ್ರಿಕೆ ಒಳಗ ಕನ್ಫ್ಯೂಷನ್ ಆಗುವಂಗೆಲ್ಲ ಹೇಳಿಕೆಗಳು ಕೊಟ್ಟಿದ್ರು. ಬರ್ರಿ ನಾಲ್ಕೈದು ಜನ ನಮ್ ನಿಮ್ ಜೊತೆಗೆ ಮಾತಾಡ್ತೀನಿ ಅಂತ ಕರೀತಾರ ಅವರು. ನಾವು ಹೇಳ್ತೀವಿ, ಕೇವಲ ಪೇಜಾವರ ಶ್ರೀ ಒಬ್ಬರಿಗೆ ಅಲ್ಲ, ಕರ್ನಾಟಕದಲ್ಲಿ ಇರುವಂತ ಎಲ್ಲ ಮಠಾಧೀಶರಿಗೂ ಈ ಮಾತು ಹೇಳ್ತೀವಿ. ನಾನು ವಚನಕಾರರ ನಾಡಿನಿಂದ ಬಂದಿದ್ದೀನಿ, ಸೂಫಿ ಸಂತ ಶರಣ ಅವಧೂತ ಆರೂಢ ಅವರೆಲ್ಲರ ನಾಡಿನಿಂದ ನಾನು ಬಂದಿದ್ದೀನಿ. ನಮ್ಮಲ್ಲೇನಾದ್ರೂ ಮಠಾಧೀಶರು ಇವರ ರೀತಿ ಒಳಗೆ ಎಡೆ ಎಡೆ ಸ್ನಾನ ಮಾಡಿದ್ರ ನಮ್ಮಲ್ಲಿ ಮಠಗಳೇ ಇರ್ಲಿಕ್ಕೆ ನಾವು ಬಿಡಲ್ಲ. ಅಲ್ಲಿ ವಚನದ ಆಧಾರದಲ್ಲಿ.